ನಂತರ ಲೋಕಸಭಾ ಚುನಾವಣೆಯ ಸಂಚಾಲಕರು, ಲೋಕಸಭಾ ಚುನಾವಣೆಯ ಪ್ರಭಾರಿಗಳು, ನಮ್ಮೆಲ್ಲ ಅಭ್ಯರ್ಥಿಗಳು ಮತ್ತು ಜಿಲ್ಲಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳನ್ನು ಒಳಗೊಂಡಂತ ಪ್ರಮುಖರ ಜೊತೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತ ಒಂದು ಅವಲೋಕನ ಸಭೆ ಇವತ್ತು ಬೆಂಗಳೂರಿನಲ್ಲಿ ನಡೆದಿದೆ. ಕಳೆದ ನಲವತ್ತು ದಿನಗಳ ಅವಧಿಯಲ್ಲಿ ಚುನಾವಣೆಯ ನಿಮಿತ್ತವಾಗಿ ನಡೆದಿರುವಂತಹ ಹತ್ತಾರು ಸಂಗತಿಗಳ ಕುರಿತಂತೆ ವಿವರವಾದಂತಹ ಚರ್ಚೆಗಳನ್ನು ನಾವು ಮಾಡಿದ್ದೇವೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಜನರನ್ನ ತಲುಪುವಂತ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಮೂರು ರೀತಿಯಾದಂತಹ ಸಾರ್ವಜನಿಕ ಸಂಪರ್ಕಗಳನ್ನ ಯಶಸ್ವಿಯಾಗಿ ನಾವು ಮಾಡಿದ್ದೇವೆ. ಮೊದಲನೇದು ದೊಡ್ಡ ದೊಡ್ಡ ಸಾರ್ವಜನಿಕ ಸಭೆಗಳು, ಎರಡನೇದು ರೋಡ್ ಶೋ, ಮೂರನೇದು ಮನೆ ಅಂಗಳದಲ್ಲಿ ನಡೆದಂತಹ ಸಭೆಗಳು. ಈ ರೀತಿ ಮೂರು ಪ್ರಕಾರವಾಗಿ ಸಾರ್ವಜನಿಕರನ್ನ ತಲುಪುವಂತ, ಸಾರ್ವಜನಿಕರಿಗೆ ನಮ್ಮ ವಿಷಯಗಳನ್ನ ತಿಳಿಸುವಂತ ಪ್ರಯತ್ನವನ್ನ ಅತ್ಯಂತ ಯಶಸ್ವಿಯಾಗಿ ಸ್ಥಳೀಯ ಮಟ್ಟದಲ್ಲಿ ನಮ್ಮ ಪಾರ್ಟಿಯ ಕಾರ್ಯಕರ್ತರು ಮಾಡಿದ್ದಾರೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾ ಅವರು, ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನು ಸೇರಿದಂತೆ ಹದಿನಾಲ್ಕು ಜನ ರಾಷ್ಟ್ರೀಯ ಮಟ್ಟದ ಪ್ರಮುಖರು ಕರ್ನಾಟಕದಲ್ಲಿ ಎಪ್ಪತ್ತೊಂಬತ್ತು ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ. ಮೂವತ್ತೊಂಬತ್ತು ಕಡೆಗಳಲ್ಲಿ ರೋಡ್ ಶೋಗಳು ನಡೆದಿದೆ. ಇನ್ನು ಕರ್ನಾಟಕದ ನಮ್ಮವರೇ ಆದಂತಹ ಮಾನ್ಯ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಅಶೋಕ್ ಅವರು ಸೇರಿದಂತೆ ಸುಮಾರು ಮೂವತ್ತು ಜನ ರಾಜ್ಯ ಮಟ್ಟದ ಪ್ರಮುಖರು ಐನೂರ ಐವತ್ತ ಏಳು ಸಭೆಗಳಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡುವಂತಹ ಪ್ರಯತ್ನಗಳು ನಡೆದಿದೆ.
ನೂರ ಮೂವತ್ತೊಂಬತ್ತು ಕಡೆಗಳಲ್ಲಿ ರಾಜ್ಯ ನಾಯಕರು ರೋಡ್ ಶೋಗಳನ್ನು ನಡೆಸಿದ್ದಾರೆ. ಒಟ್ಟು ಆರುನೂರ ಐವತ್ತಕ್ಕೂ ಹೆಚ್ಚು ಸಾರ್ವಜನಿಕ ಸಭೆಗಳು, ನೂರ ಎಂಬತ್ತಕ್ಕೂ ಹೆಚ್ಚು ರೋಡ್ ಶೋಗಳನ್ನು ಮಾಡೋದ್ರ ಮುಖಾಂತರ ಮತದಾರರನ್ನ ಸಂಪರ್ಕಿಸುವಂತಹ ಯಶಸ್ವಿ ಪ್ರಯತ್ನ ಆಗಿದೆ ಎನ್ನುವಂಥದ್ದು ಇವತ್ತಿನ ವರದಿಗಳಲ್ಲಿ ಗೊತ್ತಾಗಿದೆ. ನಾವು ಸಣ್ಣ ಸಣ್ಣ ಸಭೆಗಳನ್ನು ನಡೆಸಬೇಕು, ಮತದಾರರ ಜೊತೆಗೆ ಸಂವಾದವನ್ನು ನಡೆಸಬೇಕು. ಕಾಂಗ್ರೆಸ್ಸಿನ ಅಪಪ್ರಚಾರ ಮತ್ತು ಡೇಂಜರ್ ಕಾಂಗ್ರೆಸ್ ಅನ್ನುವಂಥ ಸಂಗತಿಗಳನ್ನು ತಿಳಿಸ್ಲಿಕ್ಕೋಸ್ಕರ ಮನೆ ಅಂಗಳದಲ್ಲಿ ಸಭೆ ಅನ್ನುವಂಥ ಕರೆಯನ್ನು ಏನು ಕೊಟ್ಟಿದ್ವಿ, ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಸಭೆಗಳು ಐವತ್ತರಿಂದ ಎಪ್ಪತ್ತೈದು ಜನರನ್ನ ಒಳಗೊಂಡಂತ ಸಣ್ಣ ಸಣ್ಣ ಸಭೆಗಳನ್ನ ಎಲ್ಲ ಬೂತ್ಗಳಲ್ಲೂ ಮಾಡಿರುವಂಥದ್ದು ಈ ಚುನಾವಣೆಯ ವಿಶೇಷ. ಒಟ್ಟಾರೆ ಜನಾಭಿಪ್ರಾಯ, ಜನರ ಸ್ಪಂದನ ಮತ್ತು ಮೂರು ಸುತ್ತಿನಲ್ಲಿ ಮನೆ ಮನೆಯ ಪ್ರಚಾರದ ಕಾರ್ಯ, ಇದೆಲ್ಲದರ ಆಧಾರದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲುವಂತ ಉತ್ಸಾಹದಲ್ಲಿ ನಾವಿದ್ದೇವೆ. ಸಹಜವಾಗಿ ಚುನಾವಣಾ ದಿನಾಂಕ ಘೋಷಣೆ ಆದಾಗಿನಿಂದ ಚುನಾವಣಾ ಮುಗಿಯುವ ತನಕ, ಅಂದ್ರೆ ಏಳನೇ ತಾರೀಕಿನ ತನಕ ನೂರ ಐವತ್ತ ಎರಡು ದೂರುಗಳನ್ನ ಚುನಾವಣಾ ಆಯೋಗಕ್ಕೆ ನಾವು ಕೊಟ್ಟಿದ್ದೇವೆ. ನೂರ ಐವತ್ತೆರಡು.
ಹೇಮಂತ್ ನಿಂಬಾಳ್ಕರ್ನ ಬದಲಾವಣೆ ಮಾಡುವವರು ಸೇರಿಸಿ.
ಒಬ್ಬ ಸರ್ಕಾರಿ ಅಧಿಕಾರಿ ರಾಜ್ಯ ಮಟ್ಟದಲ್ಲಿ ಏನು ಕಾಂಗ್ರೆಸ್ಸಿಗೆ ಪೂರಕವಾಗಿ ಕೆಲಸ ಮಾಡದಿದ್ರೆ ಆತನ ಬದಲಾವಣೆಯನ್ನು ಸೇರಿಸಿಕೊಂಡಂತೆ ನೂರ ಐವತ್ತೆರಡು ದೂರುಗಳನ್ನ ಚುನಾವಣಾ ಆಯೋಗಕ್ಕೆ ನಮ್ಮ ಕಾನೂನು ವಿಭಾಗದವರು ಮತ್ತು ಪ್ರಮುಖರು ಸೇರಿಕೊಟ್ಟಿದ್ದಾರೆ. ಆಡಳಿತ ಯಂತ್ರದ ಸಂಪೂರ್ಣವಾದಂತಹ ದುರುಪಯೋಗವನ್ನ ಕಾಂಗ್ರೆಸ್ ಸಹಜವಾಗಿ ಕರ್ನಾಟಕದಲ್ಲಿ ಮಾಡಿದೆ. ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ನಮ್ಮ ಕಾರ್ಯಕರ್ತರನ್ನ ಬೆದರಿಸುವಂತ, ಎದುರಿಸುವಂತ ತಂತ್ರವನ್ನ ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನು ಹಾಕುವಂತ ಒಂದು ವ್ಯಾಪಕವಾದಂತ ದೌರ್ಜನ್ಯದ ಕಾರ್ಯವನ್ನ ಆಡಳಿತ ಪಕ್ಷ ಇವತ್ತು ಮಾಡಿದೆ. ಇದೆಲ್ಲದನ್ನೂ ಕೂಡ ಸ್ಥಳೀಯ ಮಟ್ಟದಲ್ಲಿ ದೂರುಗಳನ್ನು ನಾವು ದಾಖಲಿಸಿದ್ದೇವೆ.
ಒಟ್ಟಾರೆ ಇವತ್ತಿನ ಅಭಿಪ್ರಾಯದಲ್ಲಿ ಒಂದು ವಿಶ್ವಾಸದ ಚುನಾವಣೆ ನಡೆದಿದೆ ಎನ್ನುವಂಥದ್ದು ಗಮನಾರ್ಹವಾದಂತಹ ಸಂಗತಿ. ಮುಂದಿನ ಒಂದು ವಾರದಲ್ಲಿ ಇನ್ನಷ್ಟು ವಿವರವಾದಂತಹ ಮಾಹಿತಿಗಳನ್ನ ಆಯಾ ಲೋಕಸಭಾ ಕ್ಷೇತ್ರದಲ್ಲೇ ಇನ್ನಷ್ಟು ಸುದೀರ್ಘ ಅವಲೋಕನವನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ. ನಾಡಿದ್ದು ಮೂರನೇ ತಾರೀಕು ನಡೆಯುವಂತಹ ವಿಧಾನ ಪರಿಷತ್ತಿನ ಚುನಾವಣೆಗೆ ಸಂಬಂಧಪಟ್ಟಂತೆ ತಯಾರಿಯ ಪ್ರಕ್ರಿಯೆಗಳನ್ನು ಇವತ್ತು ಆರಂಭ ಮಾಡ್ತಾ ಇದ್ದೇವೆ. ವಿಧಾನ ಪರಿಷತ್ತಿನ ಎಲ್ಲ ಕ್ಷೇತ್ರಗಳನ್ನ ಗೆಲ್ಲುವಂತ ವಿಶ್ವಾಸ ನಮಗಿದೆ. ಪದವೀಧರರು ಮತ್ತು ಶಿಕ್ಷಕರ ಕ್ಷೇತ್ರ ಈಗಾಗಲೇ ಮತದಾರರ ನೋಂದಣಿಯ ಪ್ರಕ್ರಿಯೆಗಳು ಮುಗಿದು ಸ್ಥಳೀಯ ಮಟ್ಟದಲ್ಲಿ ಮತದಾರರನ್ನ ಸಂಪರ್ಕಿಸುವಂತ ಕಾರ್ಯ ನಡೀತಾ ಇದೆ. ನಾಳೆ ಬೆಳಿಗ್ಗೆ ಒಳಗೆ ಅಭ್ಯರ್ಥಿಗಳ ಆಯ್ಕೆಯನ್ನ ಕೇಂದ್ರ ಚುನಾವಣಾ ಸಮಿತಿ ನಮ್ಮದು ಘೋಷಣೆ ಮಾಡುತ್ತೆ. ಈ ಚುನಾವಣೆಯನ್ನು ಕೂಡ ಬಿಜೆಪಿ, ಕರ್ನಾಟಕದ ಬಿಜೆಪಿ ಗಂಭೀರವಾಗಿ ತೆಗೆದುಕೊಂಡಿದೆ. ಇವತ್ತು ಮಧ್ಯಾಹ್ನದ ನಂತರ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸುದೀರ್ಘವಾದಂತಹ ಸಭೆ ಇದೇ ಕಾರ್ಯಾಲಯದಲ್ಲಿ ಕೂಡ ನಡೀತಾ ಇದೆ.
ಮೈತ್ರಿ ಪಕ್ಷದಿಂದ ನಿಮಗೆ ಜೆಡಿಎಸ್ನಿಂದ ನಿರೀಕ್ಷಿತವಾದಂತಹ ಸಹಕಾರ ಸಿಕ್ಕಿತ ಈ ನಲವತ್ತು ಜನದಲ್ಲಿ?
ಇವತ್ತಿನ ಈ ಅವಲೋಕನದಲ್ಲಿ ಅದೊಂದು ಬಹಳ ಉಲ್ಲೇಖಾರ್ಹ ಸಂಗತಿ. ಜೆಡಿಎಸ್ಸಿನ ಜೊತೆಗೆ ಎಲ್ಲೂ ಕೂಡ ನಮಗೆ ಹೊಂದಾಣಿಕೆಯ ಕೊರತೆ ಆಗಲಿಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾಗಿರುವಂತಹ ಸಂಗತಿ. ಜೆಡಿಎಸ್ ಸ್ಪರ್ಧೆ ಮಾಡಿರುವಂತಹ ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿಯಿಂದನೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಾರ್ಯಕರ್ತರು ಚುನಾವಣಾ ಕಾರ್ಯಕ್ಕೆ ಧುಮುಕಿದ್ದಾರೆ. ಉಳಿದ ಕ್ಷೇತ್ರಗಳಲ್ಲಿ ಜೆಡಿಎಸ್ಸಿನ ಪ್ರಮುಖರು ಕೂಡ ನಮಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಸ್ಥಳೀಯ ಮಟ್ಟದಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದ ಸಹಕಾರ ಸಿಕ್ಕಿದೆ ಅನ್ನುವಂಥದ್ದನ್ನ ಇವತ್ತಿನ ಅವಲೋಕನ ಸಭೆಯಲ್ಲಿ ಉಲ್ಲೇಖ ಆಗಿದೆ.
ಸರ್, ರಿಸ್ಕ್ ಇರುವಂತಹ ಅಥವಾ ಗೆಲ್ಲಲು ಕಷ್ಟ ಇರುವಂತಹ ಕ್ಷೇತ್ರಗಳ ಬಗ್ಗೆ ಚರ್ಚೆ ಆಯ್ತಾ? ಎಷ್ಟು ಕ್ಷೇತ್ರಗಳು ಅದು?
ಅಲ್ಲ, ಆ ರೀತಿ ಏನಿಲ್ಲ. ಎಲ್ಲ ಯಾವ ಕ್ಷೇತ್ರದಲ್ಲೂ ಕೂಡ ನಾವು ಸೋಲ್ತೇವೆ ಎನ್ನುವಂತಹ ಭಾವನೆಗಳನ್ನ ಯಾರೂ ಕೂಡ ವ್ಯಕ್ತ ಮಾಡಲಿಲ್ಲ. ಅಂತರ ವ್ಯತ್ಯಾಸ ಆಗ್ಬೋದು, ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಅಂತರ ವ್ಯತ್ಯಾಸ ಆಗ್ಬೋದು, ಆದರೆ ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇದೆ.
ಈ ಚುನಾವಣೆ ಮುಗಿದ ಬಳಿಕ ಸರ್ಕಾರ, ರಾಜ್ಯ ಸರ್ಕಾರ ಡಿಸ್ಟರ್ಬ್ ಆಗುತ್ತೆ ಅನ್ನುವಂತಹ ಮಾತುಗಳು ಶುರುವಾಗಿದೆ. ಕುಮಾರಸ್ವಾಮಿ ಅವರ ಮಾತನ್ನು ಹೇಳಿದರೆ, ವಿಪಕ್ಷ ನಾಯಕ ಅಶೋಕ್ ಅವರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಆ ತರದ ಬೆಳವಣಿಗೆ ಸಾಧ್ಯತೆಗಳೇನಾದ್ರು ಇದೆಯಾ?
ಸಹಜವಾಗಿ ಕಾಂಗ್ರೆಸ್ನಲ್ಲೇ ಬಹಳ ದೊಡ್ಡ ಪ್ರಮಾಣದ ಗೊಂದಲ ಇದ್ದೇ ಇದೆ. ನಾಯಕತ್ವಕ್ಕೋಸ್ಕರ ನಾಲ್ಕು ರೀತಿಯಾದಂತಹ ಪೈಪೋಟಿಯನ್ನ ಕಾಂಗ್ರೆಸ್ನ ನಾಯಕರೇ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸ್ವತಃ ವರ್ಣಾ ಕ್ಷೇತ್ರದಲ್ಲಿ ಮಾಡಿರುವಂತಹ ಭಾಷಣ ಇದಕ್ಕೆ ಜ್ವಲಂತವಾದಂತಹ ಉದಾಹರಣೆ. ಲೋಕಸಭಾ ಫಲಿತಾಂಶ ನನ್ನ ಚೇರಿನ ಮೇಲೆ ಅಪಾಯ ಇದೆ ಎನ್ನುವಂಥದ್ದನ್ನ ವರ್ಣಾ ಕ್ಷೇತ್ರದಲ್ಲಿ ಅವರು ಭಾಷಣ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಒಕ್ಕಲಿಗರ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವಂಥದ್ದನ್ನ ಅವರು ಬಹಿರಂಗವಾಗಿ ವ್ಯಕ್ತ ಮಾಡಿದ್ದಾರೆ. ಜಾರಕಿಹೊಳಿ ಅವರು ಬೇರೆ ರೀತಿಯಾದಂತಹ ಗುಪ್ತಗಾಮಿನಿಯ ರೂಪದಲ್ಲಿ ಶಾಸಕರನ್ನ ಸಂಪರ್ಕಿಸ್ತಾ ಇದ್ದಾರೆ. ಪರಮೇಶ್ವರ್ ಅವರು ಕೂಡ ಈ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಅದೇ ಅವರದೇ ಭಾರದ ಭಾರದಲ್ಲಿ ಕುಸಿದು ಬೀಳುತ್ತೆ. ಚುನಾವಣಾ ಫಲಿತಾಂಶ ಆದ ನಂತರ ಯಾರ್ಯಾರು ಯಾವ್ಯಾವ ರೀತಿಯಾದಂತ ಹೆಜ್ಜೆಯನ್ನು ಮುಂದಿಡ್ತಾರೆ ಅನ್ನೋದು ನೋಡಬೇಕು. ಧಾರಾವಾಹಿನಲ್ಲಿ ಮನೆ ಒಂದು ಮೂರು ಬಾಗಿಲು, ಕಾಂಗ್ರೆಸ್ನಲ್ಲಿ ಮನೆ ಒಂದು ನಾಲ್ಕು ಬಾಗಿಲು ರೀತಿಯಲ್ಲಿ ಇವತ್ತು ಆಗಿದೆ. ಅವ್ರದ್ದು ಪೈಪೋಟಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಚುನಾವಣಾ ಫಲಿತಾಂಶ ಆದ ನಂತರ ಯಾವ ಬಾಗಿಲು ದೊಡ್ಡದು ಅಂತ ನೋಡಬೇಕು.
ಪ್ರಜ್ವಲ್ ಪ್ರಕರಣ ಸರ್ ಎಫೆಕ್ಟ್ ಆಯ್ತಾ ಎಲೆಕ್ಷನ್ ಅಲ್ಲಿ? ಚರ್ಚೆ ಆಗ್ತಾ ಇತ್ತು ಮುತ್ತರಪ್ಪ ಆಗಿರೋದು ಕೂಡ.
ಇದೊಂದು ಚುನಾವಣೆ ವಿಷಯ ಅಲ್ಲ ಇದು. ನಾಗರಿಕ ಸಮಾಜ ಇದನ್ನು ಒಪ್ಕೊಳ್ಳೋದಿಲ್ಲ. ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ದು ಬಿಜೆಪಿಯ ರಾಜ್ಯ ನಾಯಕರಿಂದ ಹಿಡಿದು ರಾಷ್ಟ್ರೀಯ ನಾಯಕರ ತನಕ ನಾವು ಈಗಾಗಲೇ ಒತ್ತಾಯ ಮಾಡಿದ್ದೇವೆ. ಎಸ್ಐಟಿ ತನಿಖೆಗಳು ಪ್ರಾರಂಭ ಆಗಿದೆ. ಆ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ, ಬೇರೆ ರೀತಿಯಾದ ತನಿಖೆಗಳಾಗಬೇಕು ಅನ್ನುವಂಥ ಚರ್ಚೆಗಳು ಕೂಡ ನಡೀತಾ ಇದೆ. ಒಟ್ಟಾರೆ ಮಹಿಳೆಯರ ಹಿತರಕ್ಷಣೆಯ ದೃಷ್ಟಿಯಿಂದ ಬಿಜೆಪಿ ಕಟಿಬದ್ಧವಾಗಿದೆ. ಕರ್ನಾಟಕ ಅಥವಾ ಈ ದೇಶದ ಯಾವುದೇ ಮಹಿಳೆಯರಿಗೂ ಕೂಡ ತೊಂದರೆ ಆಗಬಾರದು ಅನ್ನುವಂಥದ್ದು ಬಿಜೆಪಿಯ ಸ್ಪಷ್ಟವಾದಂತಹ ನಿಲುವು. ಈ ಹಿನ್ನೆಲೆಯಲ್ಲಿ ನಿಷ್ಪಕ್ಷಪಾದಂತಹ ತನಿಖೆಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನಾವು ಕೊಡ್ತೇವೆ.
ಸರ್, ಈಗ ವಿಧಾನ ಪರಿಷತ್ ಚುನಾವಣೆಗೂ ಕೂಡ ಮೈತ್ರಿ ಮುಂದುವರಿಯುತ್ತೆ.
ಮುಂದುವರಿಯುತ್ತೆ,
ಸರ್, ಎಷ್ಟು ಕ್ಷೇತ್ರಗಳೇನಾದ್ರು
ಅದೇ ನಿಶ್ಚಯ ಆಗಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಸರ್, ಕಳೆದ ಮೂರ್ನಾಲ್ಕು ತಿಂಗಳ ಹಿಂದಿನಿಂದ ಕೂಡ ಸರ್ಕಾರ ಪತನದ ಹೇಳಿಕೆಗಳನ್ನು ಕೊಡ್ತಾ ಇದ್ರು ಬಿಜೆಪಿ ನಾಯಕರು. ಆದ್ರೆ ಪ್ರಮುಖವಾಗಿ ಎಲೆಕ್ಷನ್
ಪತನ ಆಗಬೇಕು ಅಂತ ನಾವು ಬಯಸೋದಿಲ್ಲ. ಪೂರ್ಣ ಬಹುಮತವನ್ನ ರಾಜ್ಯದ ಜನ ಕೊಟ್ಟಿದ್ದಾರೆ, ಪತನವನ್ನ ನಾವು ಬಯಸೋದಿಲ್ಲ. ಅವರ ಭಾರದಲ್ಲೇ ಅವರು ಕುಸಿದ್ರೆ ಆಮೇಲೆ ರಾಜಕಾರಣ ಏನ್ ಮಾಡಬೇಕು ಅಂತ ನಾವು ನೋಡ್ತೀವಿ.
ಇದಕ್ಕೆ ಪೂರಕವಾಗಿ ನಿನ್ನೆ ಕೂಡ ಕಾಂಗ್ರೆಸ್ ಏನು ಕಾಂಗ್ರೆಸ್ನ ಶಾಸಕ ಸಂಪರ್ಕದಲ್ಲಿದ್ದಾರೆ ಅಂತೇಳಿ ಆರ್ ಅಶೋಕ್ ಹೇಳಿರ್ತಕ್ಕಂಥದ್ದು. ಮತ್ತೆ ಸರ್ಕಾರದ ಪತನಕ್ಕೆ ಆಗಿದೆ ಅಂತ.
ಕಾಂಗ್ರೆಸ್ ಕಾಂಗ್ರೆಸ್ಸಿನ ಶಾಸಕರ ಸಂಪರ್ಕಕ್ಕೆ ಯಾವಾಗ ಬರ್ತಾರೆ? ಅಲ್ಲಿ ಅಭದ್ರತೆ ನಿರ್ಮಾಣ ಆದಾಗ, ಅಲ್ಲಿ ಸೋಲಿನ ಭಯ ಕಾಡ್ದಾಗ ಸಹಜವಾಗಿ ಸಂಪರ್ಕ ಮಾಡೇ ಮಾಡ್ತಾರೆ. ಅವರು ಭಾರತದಲ್ಲಿ ಅವ್ರು ಕುಸಿದು ಬೀಳಲಿ, ಆಮೇಲೆ ನೋಡೋಣ ಏನಂತ. Thank you sir. ಇದೆಯಾ?